ಶ್ರೀಮತೆ ಶ್ರೀ ಲಕ್ಷ್ಮೀ ಹಯಗ್ರೀವ ಲಕ್ಷ್ಮೀನಾರಾಯಣ ವೇಣುಗೋಪಾಲ ಪರಬ್ರಹ್ಮಣೇ ನಮಃ. ಪರ್ಯಾಯ ಭಾಷ್ಯಕಾರಾಯ ಪ್ರಣತಾರ್ಥಿವಿದೋನ್ಮತೆ ಬ್ರಹ್ಮತಂತ್ರ ಸ್ವತಂತ್ರಾಯ ದ್ವಿತೀಯ ಬ್ರಹ್ಮಣೇ ನಮಃ. ಪ್ರಕೃತ ಶ್ರೀಮದ್ ಅಭಿನವ ವಾಗೀಶ ಬ್ರಹ್ಮತಂತ್ರ ಸ್ವತಂತ್ರ ಪರಕಾಲ ಸ್ವಾಮಿಗಳವರ ಮೂವತ್ತ್ನಾಲ್ಕನೇ ಚಾತುರ್ಮಾಸ ಸಂಕಲ್ಪವು ಬರುವ ಹತ್ತನೇ ತಾರೀಕು ಹುಣ್ಣಿಮೆಯಂದು ಪರಕಾಲ ಮಠದ ಆವರಣದಲ್ಲಿ ನೆರವೇರಿಸಲಾಗುತ್ತದೆ. ಇದಕ್ಕೆ ಭಕ್ತಾದಿಗಳು ಮತ್ತು ಅನೇಕ ಪರಕಾಲ ಮಠದ ಶಿಷ್ಯರುಗಳು ಆಶ್ರ ಆಶ್ರ ಆಚಾರ್ಯರನ್ನು ಆಶ್ರಯಿಸಿ ಅವರ ಕೃಪೆಗೆ ಪಾತ್ರರಾಗಬೇಕೆಂದು ಈ ಮೂಲಕವಾಗಿ ಪ್ರಾರ್ಥಿಸುತ್ತೇವೆ. ಹಾಗೂ ಈ ಪರಕಾಲ ಮಠದ ಆರಾಧಕ ವಿಗ್ರಹವಾದಂತಹ ಲಕ್ಷ್ಮೀನಾರಾಯಣ ಲಕ್ಷ್ಮೀ ಹಯಗ್ರೀವ ವೇಣುಗೋಪಾಲ ಪರ ಪರಮ ಪರಮಾತ್ಮನು ಸಕಲ ಮಂಗಳವನ್ನು ಎಲ್ಲರಿಗೂ ಉಂಟು ಮಾಡಲಿ ಎಂಬುದಾಗಿ ಈ ಚಾತುರ್ಮಾಸ ಸಂಕಲ್ಪದ ಪರವಾಗಿ, ವ್ರತದ ಪರವಾಗಿ ಭಗವಂತನ ಹತ್ರ ನಾವು ಪ್ರಾರ್ಥಿಸಿ, ಹಾಗೂ ಈ ಚಾತುರ್ಮಾಸ ವ್ರತ ಅನ್ನತಕ್ಕಂಥದ್ದು ಶ್ರೀ ವೈಷ್ಣವ ಸಿದ್ಧಾಂತಕ್ಕೆ ಎಲ್ಲರಿಗೂ, ಗೃಹಸ್ಥರಾಗಿರಲಿ ಸನ್ಯಾಸಿಗಳಾಗಲಿ ಎಲ್ಲರಿಗೂ ಇದೆ. ಅದರಲ್ಲಿಯೂ ಸನ್ಯಾಸಿಗಳಿಗೆ ಅವರಿಗೆ ಹೆಸರೇ ಪರಿವ್ರಾಜಕಃ ಅಂತೆಂಬ ಹೆಸರು. ಪರಿತಃ ವ್ರಜತೀತಿ ಪರಿವ್ರಾಜಕಃ. ವರ್ಷದ ಎಂಟು ತಿಂಗಳು ಹೊರಗಡೆ ಸಂಚಾರ ಮಾಡಿ ಅನೇಕ ಶಿಷ್ಯರನ್ನು ಉದ್ಧಾರ ಮಾಡುತ್ತಾ ಅವರಿಗೆ ಜ್ಞಾನವನ್ನು ಜ್ಞಾನಾರ್ಜನೆಯನ್ನು ಕೊಟ್ಟು ಮತ್ತು ಒಳ್ಳೆಯ ಸದ್ಬುದ್ಧಿಯನ್ನು ಕೊಟ್ಟು ಆಶೀರ್ವದಿಸ್ತಾ ಇದ್ದರು. ಈ ಚಾತುರ್ಮಾಸ ವ್ರತ ವ್ರತದ ಪರವಾಗಿ ಆ ಆಚಾರ್ಯರು ಒಂದೇ ಕಡೆಯಲ್ಲಿದ್ದು ಇಲ್ಲಿರ್ತಕ್ಕಂತಹ ಆ ಶಿಷ್ಯರುಗಳಿಗೆ ಸನ್ಮಾರ್ಗವನ್ನು ಬೋಧಿಸಬೇಕು ಎಂಬುದಾಗಿ ತೀರ್ಮಾನ ಮಾಡಿ ಅವರೆಲ್ಲರಿಗೂ ಜ್ಞಾನವನ್ನು ಮತ್ತು ಭಕ್ತಿ ಮಾರ್ಗವನ್ನು ಹೇಗೆ ಅಳವಡಿಸಿಕಬೇಕು ಮತ್ತು ನಮ್ಮ ಸ ವೈಷ್ಣವ ಸಿದ್ಧಾಂತದಲ್ಲಿ ಬ ಭಕ್ತಿ ಮತ್ತು ಪ್ರಪತ್ತಿ ಎಂಬ ಒಂದು ಎರಡು ಮಾರ್ಗ. ಅದರಲ್ಲಿಯೂ ಭಕ್ತಿ ಮಾರ್ಗಕ್ಕೆ ಪ್ರಪತ್ತಿ ಮಾರ್ಗಕ್ಕೆ ಮುಖ್ಯವಾಗಿರ್ತಕ್ಕಂಥದ್ದು ಸಮಾಶ್ರಯಣ ಮತ್ತು ಭರನ್ಯಾಸ. ಈ ಭರನ್ಯಾಸವನ್ನು ಎಲ್ಲ ಶಿಷ್ಯರುಗಳು ಆಚಾರ್ಯರ ಮೂಲಕವಾಗಿ ಮಾ ಅನುಗ್ರಹಿಸಿ ಅವರ ಅನುಗ್ರಹವನ್ನು ಪಡೆದುಕೊಂಡು ಮೋಕ್ಷ ಮಾರ್ಗವನ್ನು ಹೊಂದತಕ್ಕಂತಹ ಶ್ರೀ ಲಕ್ಷ್ಮೀ ಹಯಗ್ರೀವನ ಪರಮ ಪರಮಾತ್ಮನ ಕೃಪೆಗೆ ಎಲ್ಲರಿಗೂ ಪಾತ್ರರಾಗಬೇಕೆಂದು ಪ್ರಾರ್ಥಿಸುತ್ತಾ, ಹಾಗೂ ಈ ಚಾತುರ್ಮಾಸದ ಅಂಗವಾಗಿ ವ್ರತದ ಅಂಗವಾಗಿ ಎರಡು ತಿಂಗಳ ಕಾಲ ಪ್ರತಿ ವಾರ ವಾರದಲ್ಲಿಯೂ ಒಂಬತ್ತು ಉಪನ್ಯಾಸಗಳು ಹಾಗೂ ಸಂಗೀತ ಕಚೇರಿಗಳು ನಮ್ಮ ಪರಕಾಲ ಮಠದ ಆವರಣದಲ್ಲಿ ನೆರವೇರುತ್ತದೆ. ಆ ಅದರ ಅಂಗವಾಗಿ ನೀವೆಲ್ಲರೂ ಭಾಗವಹಿಸಿ ಆ ಭಗವಂತನ ಕೃಪೆಗೆ ಮತ್ತು ಶ್ರೀ ಆಚಾರ್ಯರ ಕೃಪೆಗೆ ಪಾತ್ರರಾಗಬೇಕೆಂದು ಈ ಮೂಲಕ ಪ್ರಾರ್ಥಿಸುತ್ತೇವೆ.